Good morning Shriya.
Good morning, Daddy.
ಏನ್ ಸಮಾಚಾರ?
No,
ನಿಜ ಹೇಳ್ಬೇಕು, ನಿನ್ ಮನ್ಸಾರ ಹೇಳೋ. ಹಾ?
ಮಮ್ಮಿ.
ಏನು?
ಮಮ್ಮಿ ಮನ್ಸ್. ಮಮ್ಮಿ.
ಸ್ಕೂಲಿಗೆ ಹೋಗ್ತಿದ್ಯಾ? ಹೇಗಿದೆ ಸ್ಕೂಲು? ಏನೇನು ಇಷ್ಟ ಆಗುತ್ತೆ, ಏನೇನು ಇಷ್ಟ ಆಗಲ್ಲ ಅಲ್ಲಿ ಹೇಳು.
ಅಲ್ಲಿ ಪಾರ್ಕ್ ಕರ್ಕೊಂಡು ಹೋಗಲ್ಲ.
ನಿನಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಕೊಟ್ಟಿದಾರಾ ಅಥವಾ ಪಾಠ ಹೇಳ್ಕೊಡ್ತೀನಿ ಅಂತ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಕೊಂಡಿರೋದ?
ಪಾರ್ಕ್.
ಹ್ಮ್.
ಪಾರ್ಕ್.
ಬಾರಿಸ್ತೀನಿ ಶ್ರೀಯಾ. ಪಾರ್ಕ್ ಅಂತೆ ಪಾರ್ಕ್. ಹೋಗ್ಬೇಕು, ಓದ್ಬೇಕು, ಬರ್ಬೇಕು.
ಬರಕ್ಕೆಲ್ಲ ಆಗಲ್ಲ.
ಮತ್ತೆ ಅಲ್ಲೇ ನಿದ್ದೆ ಮಾಡ್ಬಿಡು, ಆಯ್ತಾ? ಸರಿ, ನಿಂಗೆ ಯಾವ ಮ್ಯಾಮ್ ಇಷ್ಟ ಅಲ್ಲಿ?
ದೀಪಾ ಮ್ಯಾಮ್.
ಆಮೇಲೆ?
ರಜನಿ ಮ್ಯಾಮ್.
ಆಮೇಲೆ? ಹಂಗಾರೆ ನಿನಗೆ ಇವರು ಏನಪ್ಪ, ಸಿಸ್ಟರ್ ಇಷ್ಟ ಇಲ್ವಾ?
ಸಿಸ್ಟರ್.
ಸಿಸ್ಟರ್ ನೋಡಿ ಸಿಸ್ಟರ್, ಈ ವಿಡಿಯೋ ನೋಡಿದಾಗ ಶ್ರೀನಿ ಕ್ಲಾಸ್ ತಗೊಳ್ಳಿ ಅಲ್ಲಿ ಬಂದಾಗ. ಸಿಸ್ಟರ್ ಇಷ್ಟ ಇಲ್ವಂತೆ.
ಸಿಸ್ಟರ್.
ಇವತ್ತು ಸಿಸ್ಟರ್ದು ಬರ್ಡೇನಾ? ಅವ್ರಿಗೆ ಅವ್ರಿಗೆ ಹೋಗಿ ಏನು ಅಂತ ಹೇಳ್ತೀಯ?
ವೆರಿ ಸಿಸ್ಟರ್. ಫ್ಲವರ್ ಏನಾದ್ರು ಕೊಡಿ, ಚಾಕ್ಲೇಟ್ ಏನಾದ್ರು.
ಯಾರು ಕೊಡಬೇಕು?
ಮಮ್ಮಿ.
ಮಮ್ಮಿ ಏನು ಕೊಡಬೇಡ. ಅಲ್ಲ, ನಿಮ್ಮ ಸಿಸ್ಟರಿಗೆ ನಾವ್ಯಾಕಪ್ಪ ಕೊಡಬೇಕು? ನೀನು ತಗೊಂಡೋಗಿ ಹೋಗಿ ಅಲ್ವಾ? ನಾನು ಹೇಳ್ತಿರೋದು ಕರೆಕ್ಟ್ ತಾನೆ ಅಲ್ವಾ ರಕ್ಷಿ? ಇವ್ರ ಸಿಸ್ಟರಿಗೆ ಇವಳು ತಗೊಂಡೋಗಿ ಕೊಡಬೇಕು, ನಾವೇನಕ್ಕೆ ತಗೊಂಡೋಗಿ ಕೊಡಬೇಕು ಅಲ್ವಾ?
ನೀವು ನನಗೆ ಫ್ಲವರ್ ಏನಾದ್ರು ಕೊಡಿ.
ಕೊಡಲ್ಲ. ನೀ ಅಲ್ಲ, ನೀನ್ ಸಿಸ್ಟರಿಗೆ ಕೊಡಕ್ಕೆ ನಾನೇನಕ್ಕೆ ಫ್ಲವರ್ ಕೊಡಬೇಕು ಹೇಳಪ್ಪ? ಹೌದು ತಾನೆ?
ಯಾಕಂದ್ರೆ ಸಿಸ್ಟರ್ ಬೇಜಾರಾಗ್ತಾರೆ.
ಸಿಸ್ಟರ್ ಬೇಜಾರಾದ್ರೆ ನಿನ್ ಮೇಲೆ ಹಾಕ್ತಾರೆ, ನನ್ನ ಮೇಲೆ ಹಾಕ್ತಾರಾ?
ಹೌದು.
ಏನು ಹೌದು? ಹೌದು ಸಿಸ್ಟರ್.
ಸಿಸ್ಟರ್ ನೋಡಿ ಸಿಸ್ಟರ್ ಹೆಂಗ್ ಹೇಳ್ತಿದಾರಂತ. ನಮ್ಮ ಅಪ್ಪ ಅಮ್ಮಗೆ ಒಂಚೂರು ಬುದ್ಧಿನೇ ಇಲ್ಲ.
ಏ.
ಒಂಚೂರು ಬುದ್ಧಿ ಹೇಳಿ ಸಿಸ್ಟರ್.
ಸರಿ, ನಿನ್ ಫೇವ್ರೆಟ್ ತಿಂಡಿ ಬಂತು ನೋಡು. ಏನಿದು? ಇಷ್ಟ ಆಯ್ತಾ? ಮುದ್ದೆ ಕ್ಯಾನ್ಸಲ್. ಮುದ್ದೆ ತಿಂದ್ರೆ ಶಕ್ತಿ ಬರುತ್ತೆ, ಬೇಡ ಅನ್ಬಾರ್ದು, ಆಯ್ತಾ?
ನಂಗೆ
ಈ ಸಂಡೇ ಮಾಡೋಣ ಮನೇಲಿ, ಆಯ್ತಾ? ಹಾ, ಓಕೆನಾ? ಮುದ್ದೆ ತಿಂದ್ರೆ ಶಕ್ತಿ ಬರುತ್ತೆ, ಚೆನ್ನಾಗಿ ಫೈಟಿಂಗ್ ಆಡ್ಬೋದು ಅವಾಗ ಡ್ಯಾಡಿ ಮಮ್ಮಿ ಜೊತೆ. ಅಂದಮೇಲೆ ಎಲ್ಲರೂ ಶೇರ್ ಮಾಡ್ಕೊಬೇಕು. ಇವಾಗ ಶ್ರೀನ ರೆಡಿ ಮಾಡೋ ಪಾರ್ಟ್ಗಳು ನಂದಾದ್ರೆ, ಇವರು ಇಲ್ಲಿದ್ದಾರೆ ನೋಡ್ರಿ. ಇಲ್ಲಿ ಇನ್ನೊಂದು ಕೈ, ಕಾಣದ ಕೈ ಒಂದು ಅಡಗಿದೆ ಇಲ್ಲಿ ಹಿಂದೆ ಅಂತಾರಲ್ಲ ನೋಡಿ. ಪಾಪ ಅವಳಿಗೆ ಸ್ನ್ಯಾಕ್ಸಿಗೆ ಏನಿದು ರಶಿ? ಗೋಬಿ ಥರ ಮಾಡಿದ್ದಾಳೆ, ಮನೇಲೇ ಮಾಡಿರೋದು, ಫ್ರೈ ಮಾಡಿ ಇದು ಪಲಾವ್ ಮಾಡಿದ್ದಾಳೆ. ಆಲ್ರೆಡಿ ಬಾಕ್ಸ್ ಎಲ್ಲ ರೆಡಿನಾ?
ಇನ್ನು ಬಾಕ್ಸ್ ಅದು ಇನ್ನೊಂಚೂರು ಬೇಯಲಿ ಅಂತ ಬಿಟ್ಟೆ ಹಾಗೆ.
ಓಕೆ, ಮೇಡಮ್ ಅವ್ರು ಬಂದರು. ಅವ್ರಿಗೆ ಇನ್ನೇನು ಏನು ಸ್ನ್ಯಾಕ್ಸ್?
ಬಂದೇ ಬಿಟ್ಟ ನೋಡಕ್ಕೆ. ಕಚ್ಚು.
ಮತ್ತೆ
ಊಟ ಮಾಡೋಕ್ಕೋಸ್ಕರ ಏನ್ ಡವ್ ಹೊಡಿತ ನೋಡಪ್ಪ.
ನೀರು ಕೊಡು ಫಸ್ಟ್, ನೀರು ಕೊಡು ಫಸ್ಟ್. ಒಂದು ಗ್ಲಾಸ್ ನೀರು ಕೊಡಿ. ಎದ್ದಾಗ್ಲಿಂದ ನೀರು ಕೊಡ್ತಿಲ್ವಲ್ಲ. ಬಾ, ಇದಿತ್ತಗೋ ಅತ್ತ, ಅದಕ್ಕೆ ಕೈ ಹಾಕ್ಬೇಡ, ಓಕೆನಾ? ಏನ್ ಮಾಡಬೇಡ ಅಂತೀನೋ ಅದನ್ನೇ ಮಾಡ್ತೀಯ ಕಳ್ಳ. ನಡಿ, ಮಾಮ ಮಾಡಿಸ್ತೀನಿ ಬಾ. ಮುಟ್ಬೇಡ, ಬಿಸಿ ಇರುತ್ತೆ ಬಾ. ಅದು ನಿನಗೆ ಹಾಕಿದ್ದಾರೆ. ಅವಳಿಗೆ ಆಕ್ಚುಲಿ ತುಂಬಾ ಇಷ್ಟ. ಏನಂದ್ರೆ ಏನಿದು ಶ್ರೀಯಾ?
ಕುಕ್ಕುಂಬರ್.
ಕುಕ್ಕುಂಬರ್
ಅಲ್ಲಿ ಹಾಕಿದೀನಿ ಕಂದ.
ಹಾಕಿದ್ದಾರೆ. ಬಾ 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 ಬಾ, ಊಟ ಮಾಡಿಸ್ತೀನಿ. ಬೇಗ ಬೇಗ ಬನ್ನಿ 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 ಜನರೇ, ಬನ್ನಿ ಬನ್ನಿ.
ನಾಳೆ ನನ್ನ ಹ್ಯಾಪಿ ಬರ್ಡೇ ಇದೆ.
7th, ಏಳು ಬರ್ಡೇ 7th ಇದೆ. ಯಾರ್ಯಾರು ವಿಶ್ ಮಾಡಬೇಕು ಅನ್ಕೊಂಡಿದ್ರೆ ಎಲ್ಲ ವಿಶ್ ಮಾಡಿ, ಓಕೆನಾ? ಯಾರ್ಯಾರು ಗಿಫ್ಟ್ ಕಳಿಸ್ಬೇಕು ಅಂತಿದ್ರೆ ಎಲ್ಲ ಗಿಫ್ಟ್ ಕಳಿಸಿ. ಆ ಗಿಫ್ಟು
ಏನಂದ್ರೆ ಅವತ್ತೊಂದು ಸಲ ಬಾವಿಕೆಯಲ್ಲಿ ಇದ್ದಾಗ ಅವತ್ತೊಂದು ಸಲ ಹ್ಯಾಪಿ ಬರ್ಡೇ ಆಯ್ತಾ, ಅವಾಗ ಒಮ್ಮೆ ಒಂದು ಗಿಫ್ಟ್ ಕೊಟ್ಟಿರ್ಲಿಲ್ಲ.
ಹಾಂ ಹಾಂ ಯಾರು?
ನೀವೇ ಮತ್ತೆ?
ಹೇಗಿದೆ ಮೇಡಮ್? ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ? ಹಂಗಾರೆ ಮಮ್ಮಿ ಕರಿತೀನಿ ಹೇಳು. ರಕ್ಷಿ, ಉಪ್ಪು ಖಾರ ಏನು ಸರಿ ಇಲ್ವಂತೆ.
ಏನು?
ಬಂದು ಅಡುಗೆ ಮಾಡ್ಬೇಕಂತೇಳಿ ಬರ್ತಾಳಂದ್ ನಿನಗಿದೆ. ಬಾರ ಬಂಗಾರ, ಟೈಮ್ ಸ್ಕೂಲ್ ಗಾಡಿ ಬಂತು ಅಂದ್ರೆ ಆಮೇಲೆ ಬಾ ಬೇಗ. ಶ್ರೀಯಾ, ರಕ್ಷಿ ಏನೋ ಉಪ್ಪೇನೋ ಸರಿ ಇಲ್ಲ ಅಂತ ಹೇಳಿದ್ಲು, ಏನಂತ ಕೇಳು.
ಏನ್ ಕಂದ, ಉಪ್ಪಿಲ್ವಾ?
ನೋಡಿಲ್ಲ, ಅದು ಕೈಯಲ್ಲಿದ್ದಿದ್ದು ಕೊಕ್ಕುಂಬರ್ನ ಬಟ್ಟೆ ಮೇಲೆ ಹಾಕೊಂಡು.
ಶ್ರೇಯಾ, ಯೂನಿಫಾರ್ಮ್ ಐರನ್ ಮಾಡಿಟ್ಟಿರಲಿಲ್ವಾ ಕಂದ ಅದು?
ಹಾ ಮೇಡಮ್,
ಸುಮ್ಮನಿರಮ್ಮ.
ಏನ್ ಸುಮ್ನಿರಮ್ಮ,
ಅಮ್ಮ ಇನ್ನೊಂದು ಬಾಯ್ ಅಮ್ಮ ಇನ್ನೊಂದು.
ಆ ಮೇಡಮ್.
ನೀರ್ ಕುಡ್ದು
ಅಮ್ಮ ದೇವ್ರೇ, ಇವಳಿಗೆ ಮಕ್ಳಿಗೆ ಊಟ ಮಾಡ್ಸೋದಿದೆ ಅಲ್ಲ, ಅದು ನಿಜವಾಗ್ಲು.
ಹಾರ್ಲಿಕ್ಸ್ ಮಾಡ್ಕೊಡ್ಲಾ? ಹಾರ್ಲಿಕ್ಸ್ ಕುಡಿತೆ ಸ್ವಲ್ಪ?
ಆ ಮೇಡಮ್, ಶ್ರೀ ಶ್ರೀ ಇನ್ 5 ಮಿನಿಟ್ಸ್ ಇದೆ ಅಷ್ಟೇ ಗಾಡಿಗೆ.
ನನ್ ಜುಟ್ಟು ಬೇರೆ ಕಟ್ಟಬೇಕು.
ನಿಂದು ಬಾಕ್ಸಿಂಗ್ ಎಲ್ಲ ಮುಗೀತಾ? ಬಾಕ್ಸಿಂಗ್ ಅಂತಿದ್ದೀನಿ, ಬಾಕ್ಸ್ ಎಂದು.
ಇವತ್ತಿನ ಲಂಚ್ ಬಾಕ್ಸ್ ಶ್ರೀಯಂಗೆ ಟೊಮೆಟೊ ಬಾತ್.
ಶ್ರೀನಿಗೆ ಅಪ್ಪು ಟೊಮೊಟೊ ಬತ್ತಾ? ನಾನು ಪಲಾವ್ ಅನ್ಕೊಂಡೆ ಕಣೆ.
ಅಪ್ಪು ಪಲಾವ್ ಗ್ರೀನ್ ಕಲರ್ ಇದೆ.
ಅಲ್ಲ, ನೀನ್ ತಾನೇ ಹೇಳಿದ್ದು ಪಲಾವ್ ಗಿಟ್ಟಿದ್ದೀನಿ.
ಇದು ಕುಕುಂಬರ್ ಮತ್ತೆ ಕರ್ಡ್ ಇಂದು
ಮಿಕ್ಸು ಸಾಲಡ್
ಸಲಾಡ್, ಓಕೆನಾ? ಆಮೇಲೆ ಶ್ರೀಯನ್ ಫೇವ್ರೆಟ್
ಗೋಬಿ.
ರಿಯಾಕ್ಷನ್ ನೋಡಲ್ಲಿ.
ಹೇಳಿ.
ನಿನ್ನೆ ಆಕ್ಚುಲಿ ಅಮ್ಮ ನನ್ನ ಫ್ರೆಂಡು ಡಾರ್ಕ್ ಫ್ಯಾಂಟಸಿ ಬಿಸ್ಕೆಟ್ ತಂದಿದ್ಲು, ನಂಗೆ ಆಸೆ ಆಯ್ತು ಅಂದ್ಲು.
ಹಾಂ, ತಿನ್ ತಿನ್ ಬೇಗ. ಹಾಂ ಹಾಂ ಹಾಂ
ನೈಟ್ ಅವಳಿಗೆ ಗೊತ್ತಿಲ್ದಂಗೆ ಅವ್ರ ಅಪ್ಪನ ಹತ್ರ ತರ್ಸಿ.
ಅಮ್ಮ
ಹ್ಞೂ
ಹ್ಯಾಪಿ.
ಆ್ಯಕ್ಚುಲಿ ಎಲ್ಲರೂ ಕೇಳ್ತೀರಾ ಇವಳಿಗೆ ಏನು ಫುಡ್ ಕೊಡ್ತೀರಾ, ಏನು ಫುಡ್ ಕೊಡ್ತೀರಾ. ಏನು ಫುಡ್ ಇಲ್ಲ, ನಾವು ತಿನ್ನೋದೇ ಇವಳಿಗೆ ಕೊಡೋದಷ್ಟೇ ಅಲ್ವಾ ಶ್ರೇಯಾ?
ಮನೇಲಿದ್ದಾಗಾದ್ರೂ ಸ್ವಲ್ಪ ನೋಡ್ಕೋಬೋದು ಅಲ್ಲ, ಮನೇಲಿದ್ದಾಗ ಅವ್ಳಿಗೆ ಅಹಂಕಾರ ಜಾಸ್ತಿ, ತಿನ್ನಲ್ಲ.
ತಿನ್ನಲ್ಲ. ಸ್ಕೂಲಿಗೆ ಹೋದಾಗ ಅಲ್ಲಿ ಟೀಚರ್ಸ್ ಬಾರಿಸ್ತಾರೆ.
ಆಂಟಿ ತಿನ್ನಿಸ್ತಾರೆ ಸುಮ್ಮನೆ.
ಆಂಟಿ ತಿನ್ನಿಸ್ತಾರ? ಈಗ ಫುಲ್ ಬೇಡ ಅಲ್ಲ ನಿನಗೆ, ಒಂದಿಷ್ಟು ಪೆಂಡಿಂಗ್ ಇಟ್ಬಿಟ್ಟು ಮ್ಯಾಮಿಗೆ ಖಾಲಿ ಆಯ್ತು ಅಂತ ಹೇಳು, ಆಯ್ತಾ?
ಏ, ಸುಳ್ಳು ಹೇಳಿದ್ರೆ ಮ್ಯಾಮ್ ಬಾರಿಸ್ತಾರೆ ಸ್ಟಿಕ್ಕಲ್ಲಿ.
ಮ್ಯಾಮ್ ಏನ್ ಚೆಕ್ ಮಾಡ್ತಾರ?
ಸ್ಟಿಕ್ಲಿ.
ಬಂದು ಚೆಕ್ ಮಾಡ್ತಾರ ಎಲ್ಲರದು. ಪರವಾಗಿಲ್ಲ, ನಿಮ್ಮ ಮ್ಯಾಮ್ ಗುಡ್ ಮ್ಯಾಮ್ ಹಂಗಾರೆ. ಹಾಂ ಮಾಡಿ.
ದೀಪಾ ಮ್ಯಾಮ್.
ದೀಪಾ ಮ್ಯಾಮ, ಸರಿ.
ಬಾರಿಸ್ತಾರೆ ಚಾಕ್ ಚಾಕ್ ಅಂತ.
ಸರಿ, ಹಾಂ.
ಎಷ್ಟು ಚೆಕ್ ಮಾಡ್ತಾಳಲ್ಲ ಪೇಷನ್ಸ್ ಲೆವೆಲ್ನ.
ಒಂದು ಗಂಟೆಯಿಂದ ತಿನ್ನಿಸ್ತಾ ಇದ್ದೀನಿ. ಆಮೇಲೆ ನಿನ್ನೆ ರಾತ್ರಿಯಿಂದನೇ ಸ್ಟಾರ್ಟ್ ಮಾಡ್ಬೇಕಿತ್ತು, ಅವಾಗ ನೀನು ಬೆಳಗ್ಗೆ ಅಷ್ಟೊತ್ತಿಗೆ ಊಟ ಮುಗ್ದಿರೋದು.
ತಡಿ ಮಚ್ಚ.
ತಿನ್ನು ಬೇಗ ಬೇಗ, ಬಸ್ ಬಂತು ಇನ್ನೇನು. ಇಲ್ಲ ಬಿಟ್ಟೋಗ್ತಾರ ಆಮೇಲೆ.
ಸ್ವೆಟರ್ ಹಾಕೋಕಂದ. ಹಾಕೊಡ್ರಿ ಚಪ್ಪಲು, ಲೇಟ್ ಆಯ್ತು. ಶಿಯಾ, ಬೇಗ ಹಾಕೋಕಂದ. ಇವಾಗ ಫುಲ್ ವಾಮಿಟ್ ಮಾಡಿದ್ಲು ಅಕ್ಕ.
ಸರಿಯಾಗಿಡುತ್ತಲ್ಲ.
ಯಾಕೋ ಇನ್ನೂ ಹುಷಾರಾಗಿಲ್ಲ, ಏನ್ ಮಾಡೋದೋ ಗೊತ್ತಾಗ್ತಿಲ್ಲ. Let's see. ಅಲ್ಲ ಕಂದ, ಗುಂಡಕ್ಕ, ಬಾಯ್.
ಬಾಯ್.
ಹಾ, ಬರೀ ಬಾಯ, ಬರೀ ಕೈಯಲ್ಲ.
ಬಾಯ್.
ನಂಗೆ ಹಗ್ ಮಾಡಲ್ವಾ?
ಇಲ್ಲ.
ಬಾಯ್ ಗುಂಡಕ್ಕ,
ಬಾಯ್ ಮಾ.
I love you.
I love you so much.
Vomit ಮಾಡಬೇಡಿ.
ಇವಾಗ ವಾಮಿಟ್ ಮಾಡಿದ್ದಕ್ಕೆ ಒಂಚೂರನ ಸರಿ ಆಯ್ತು.
ಹೌದಾ?
ಏನಕ್ಕೆ ವಾಮಿಟ್ ಮಾಡೋ ಅಷ್ಟು ತಿಂತೆ?
ಅಯ್ಯೋ, ಬೇರೆ ಒಂದು ಕಾರ್ ಬೇಕು.
ಏನಾಗುತ್ತೆ?
ಏಯ್, ನಿಮ್ ಬೈಕ್ ಮೇಲೆ ಕೂತ್ಕೊಳ್ಳಿ.
ಏನಾಯ್ತು?
ಏಯ್, ಅಲ್ಲೆಲ್ಲ ಧೂಳು ಇರುತ್ತೆ.
ಯಾರದು ಹೇಳ್ಕೊಡಿದ್ದು ಓಯದು? ಸರಿ ಹೇಳು ಶ್ರೇಯಾ.
ಓ, ಛತ್ರಿ ಫುಲ್ ಕಿತ್ತಾ?
ಶ್ರೇಯಾ, ಊಟ ಸ್ವಲ್ಪ ಮಾಡತ್ತಾನೆ, ಊಟ ಸ್ವಲ್ಪ ಮಾಡತ್ತಾನೆ, ಏನಕ್ಕೆ ಅಷ್ಟೊಂದು ಮಾಡಿದೆ
ಅಯ್ಯೋ ಅಬ್ಬಾ, ಅಯ್ಯೋ, ಅಯ್ಯೋ.
ಹೆದ್ರುಕೋಬೇಡ ಬಿಡು ಶ್ರೇಯಾ.
ಶ್ರೇಯಾ?
ಅಪ್ಪ, ಒಂದ್ ನಿಮಿಷ ತಗೊಳ, ಹಾಗ್ ಮಾಡಕ್ ಆಸೆ ಆಗೋಗ್ಬಿಟ್ಟೈತೆ.
ಏನು? ಲೇ,
ರೀ, ಏನ್ ಗೊತ್ತಾ ಕ್ವಶನು? ಹಾ, ನೀನ್ ಸ್ಕೂಲಿಗೆ ಹೋಗ್ತಿದ್ಯಲ್ಲ, ಯಾಕೆ ಹೋಗ್ತಾ ಇರೋದು?
ಒಳ್ಳೆ ಬುದ್ಧಿ ಕಲ್ತ್ಕೊಂಡೆ.
ಮನೇಲಿ ಕಲ್ತಿರ್ಲಿಲ್ವ ಒಳ್ಳೆ ಬುದ್ಧಿ?
ಇಲ್ಲ.
ಲೇ, ನೀನ್ ಇದೆಯಲ್ಲ ನೀನು. ಶ್ರೇಯಾ, ಮತ್ತೆ ಹೊಟ್ಟೆ ನೋವು ಸರಿ ಆಯ್ತಾ?
ಮತ್ತೆ ನನ್ನ ಒಂಚೂರನ ಸರಿ ಆಯ್ತು.
ಬೆಳಗ್ಗೆ ಹೊರಟಾಗಿ ಹೇಳಿ ಪಾಪ ಹೊಟ್ಟೆ ನೋವು, ವಾಮಿಟು ಎಲ್ಲ ಬರುತ್ತೆ.
ವ್ಯಾನ್ ಬಂತು, ವ್ಯಾನ್ ಬಂತು, ಎತ್ಕೋ.
ಎಲ್ಲಿದೆ?
ಬಂತು, ಹಾರ್ನ್ ಕೇಳಿಸ್ತಲ್ವಾ?
ಕೇಳಿಸ್ಲಿ ಬಿಡು. ಶ್ರೇಯಾ ಬಿಡಲ್ಲ ನಾನು, ಶ್ರೇಯಾ ಬಿಡಲ್ಲ.
ಬ್ಯಾಗ್ ಎಲ್ಲ
ತಗೋ, ಅಪ್ಪಿದ್ ಕೊಡು ಅವ್ರಿಗೆ.
ಛತ್ರಿ ಕೊಡು.
ಅಪ್ಪಿದವ್ರಿಗೆ ಕೊಡು. ಬಾಯ್. ಕೂತ್ಕೋ ಕೂತ್ಕೋ, ಹೋಗು. ಬಾಯ್.
ಬಾಯ್ ಬಾಯ್.